ತಮ್ಮೆಲ್ಲರಿಗೂ ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರೀತಿಯುಳ್ಳ ಬಿಗ್ ಜೆ ವಾಹಿನಿಯ ವೀಕ್ಷಕರೇ, ಇನ್ನೊಂದು ವರ್ಷದಲ್ಲಿ ನಾವು ಈ ಶ್ರಮ ಮರಣಗಳ ಧ್ಯಾನವನ್ನು ಮಾಡುವಂತೆ ದೇವರು ಈ ಕೊಟ್ಟಂಥ ಅವಕಾಶಕ್ಕಾಗಿ ನಾನು ವಂದಿಸ್ತೇನೆ. ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳಂಥ ನಮ್ಮ ತಂದೆಯಾದ ದೇವರೇ, ಈ ಶ್ರಮ ಮರಣದ ದಿವಸಗಳಲ್ಲಿ ನಿನ್ನ ಶಿಲುಬೆಯನ್ನು ದೃಷ್ಟಿಸುವಂತೆ ನೀನು ಕೊಟ್ಟಂಥ ಈ ಅವಕಾಶಕ್ಕಾಗಿ ನಾವು ನಿನಗೆ ವಂದಿಸ್ತೇವೆ. ನಾವು ವಾಕ್ಯ ಧ್ಯಾನ ಮಾಡುವಾಗ ನಮ್ಮ ಮನಸ್ಸುಗಳನ್ನು ತೆರೆಯ ಮಾಡು. ನಿನ್ನ ವಾಕ್ಯದ ಗೂಢಾರ್ಥವನ್ನು ಗ್ರಹಿಸುವಂತೆ ನಮಗೆ ನಿನ್ನ ಶಕ್ತಿಯನ್ನು ಕೊಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ, ಆಮೆನ್. ಈ ಶ್ರಮ ಮರಣ ದಿವಸಗಳ ಧ್ಯಾನಕ್ಕಾಗಿ ಕೊಡಲ್ಪಟ್ಟಂಥ ದೇವರ ವಾಕ್ಯದ ಭಾಗ ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ ವಚನ 14ರಿಂದ 16ರವರೆಗೆ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ ವಚನ 14ರಿಂದ 16ರವರೆಗೆ. ಆಮೇಲೆ 12 ಮಂದಿ ಶಿಷ್ಯರಲ್ಲಿ ಒಬ್ಬನಾದ ಇಸ್ಕರಿಯೋತ ಯೂದನೆಂಬುವನು ಮಹಾಯಾಜಕರ ಬಳಿಗೆ ಹೋಗಿ, ನಾನು ಅವನನ್ನು ನಿಮಗೆ ಹಿಡುಕೊಟ್ಟರೆ ನನಗೆ ಏನು ಕೊಡುತ್ತೀರಿ ಅಂದನು. ಅವರು ಅವನಿಗೆ 30 ರೂಪಾಯಿ ತೂಗಿಕೊಟ್ಟರು. ಅಂದಿನಿಂದ ಅವನು ಆತನನ್ನು ಹಿಡುಕೊಡುವುದಕ್ಕೆ ಅನುಕೂಲವಾದ ಸಮಯವನ್ನ ನೋಡುತ್ತಾ ಇದ್ದನು ಎಂಬುದಾಗಿ. ಶತ್ರು ಎಲ್ಲಿದ್ದಾನೆ ಅಂದರೆ ಪಕ್ಕದಲ್ಲಿಯೇ ಇದ್ದಾನೆ. ಕೆಲವೊಮ್ಮೆ ನಮ್ಮ ಜೊತೆಯಲ್ಲಿದ್ದವರೇ ನಮಗೆ ಮೋಸ ಮಾಡ್ತಾರೆ. ಕೆಲವೊಮ್ಮೆ ವೈರಿಗಳನ್ನಾದರೂ ನಾವು ಕ್ಷಮಿಸ್ಬೋದು, ಆದರೆ ನಮ್ಮನ್ನು ನಂಬಿಸಿ ಮೋಸ ಮಾಡುವವರನ್ನು ನಾವು ಎಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನದಲ್ಲಿ ನಮಗೆ ಸಹಾಯ ಮಾಡಿದವರನ್ನು, ನಮ್ಮ ಆಪ್ತರನ್ನು ಸಹ ಮರಿಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ನಮಗೆ ಮೋಸ ಮಾಡಿ ವಂಚಿಸಿದವರನ್ನು ಕೂಡ ನಾವು ಮರಿಲಿಕ್ಕೆ ಅಸಾಧ್ಯ. ನಾವು ಇಂಥ ಘಟನೆಗಳನ್ನು ನಾವು ಚರಿತ್ರೆಯಲ್ಲಿ ಓದಿ ನಾವು ತಿಳಿದುಕೊಂಡಿದ್ದೇವೆ ಮತ್ತು ಚರಿತ್ರೆಯಲ್ಲಿ ನಾವು ಕಾಣ್ತೇವೆ. ಇಂಥದ್ದೇ ವ್ಯಕ್ತಿಯ ಕುರಿತಾಗಿ ಇಂದು ನಾವು ಸ್ವಲ್ಪ ಸಮಯ ಧ್ಯಾನ ಮಾಡೋಣ. ಮೊದಲನೇದಾಗಿ, ಲೋಕದ ರಕ್ಷಕನೊಟ್ಟಿಗಿದ್ದರೂ ಸ್ವರಕ್ಷಕನನ್ನ ಅರಿಯದ ಯೂದ.
ಲೋಕದ ರಕ್ಷಕನೊಟ್ಟಿಗಿದ್ದರೂ ಸ್ವರಕ್ಷಕನನ್ನ ಅರಿಯದ ಯೂದ. Even though he was with the Savior of the world, but he failed to recognize that his own Savior as well. ಯೂದ ಈ ಪದದ ಅರ್ಥ ಸ್ತೋತ್ರ ಅಥವಾ ಸ್ತುತಿ ಹೊಂದಿದ ಎನ್ನುವಂಥ ಅರ್ಥ ನಮಗೆ ಗ್ರೀಕ್ನಲ್ಲಿ ಅದು ನೀಡ್ತದೆ. ಯೋಹಾನನ ಸುವಾರ್ತೆ 6ನೇ ಅಧ್ಯಾಯ ವಚನ 21ರಲ್ಲಿ ಇವನು ಸೀಮೋನನ ಮಗನಾಗಿದ್ದನು ಮತ್ತು ಇವನು ಯೆಹೂದದ ಕೆರಿಯೋತ್ ಎಂಬ ಊರಿನವನ ಆದದ್ದರಿಂದ ಈತನನ್ನ ಆ ಹೆಸರಿನಿಂದ ಈತನು ಗುರುತಿಸಲ್ಪಟ್ಟಿರುತ್ತಾನೆ. ಬಹಳ ಪ್ರಾಮುಖ್ಯವಾಗಿ ಈತನು ದಕ್ಷಿಣ ಯೂದಾಯದ ಕೆರಿಯತ್ ಎಂಬ ಊರಿನವನಾಗಿದ್ದನು. ಯೇಸುಸ್ವಾಮಿಯ ಕುಲ ಮತ್ತು ಯೂದನ ಕುಲ ಒಂದೇ ಕುಲವಾಗಿದೆ ಪ್ರಿಯರೇ. ಆದರೂ ಕೂಡ ಸ್ವಕುಲದವರನ್ನ ಹಿಡುಕೊಡಲು ಯೂದ ಹಿಂಜರಿಯಲಿಲ್ಲ. ಯೇಸು ಕೂಡ ಯೂದ ಕುಲಕ್ಕೆ ಸೇರಿದವನಾಗಿದ್ದ. ಆದರೂ ಕೂಡ ತನ್ನದೇ ಕುಲದವನಾದ ಯೇಸುಸ್ವಾಮಿಯನ್ನ ಹಿಡಿದುಕೊಡುವುದಕ್ಕೆ ಯೂದ ಹಿಂಜರಿಯಲಿಲ್ಲ. 12 ಜನ ಅಪೋಸ್ತಲರಲ್ಲಿ ಇವನೊಬ್ಬನೇ ಗಲಿಲಾಯದವ, ಯೇಸುವಿನ ಶಿಷ್ಯ. ನಾವು ಆತನ ಕರೆಯನ್ನು ನೋಡುವುದಾದರೆ ನಾವು ಸುವಾರ್ಥ ಭಾಗಗಳಲ್ಲಿ ನಾವು ಕಾಣ್ಬೋದು. ಮತ್ತಾಯನ ಸುವಾರ್ತೆ 10ನೇ ಅಧ್ಯಾಯ ವಚನ 4ನೇ ವಚನ ಮತ್ತು ಲೂಕನ ಸುವಾರ್ತೆ 6ನೇ ಅಧ್ಯಾಯ ವಚನ 16 ಮತ್ತು ಮಾರ್ಕನ ಸುವಾರ್ತೆ 3ನೇ ಅಧ್ಯಾಯ ವಚನ 19ರಲ್ಲಿ ಆತನ ಕರೆಯನ್ನ ನಾವು ಕಾಣ್ಬೋದು. ಹಾಗಾದರೆ ಆತನ ನಡವಳಿಕೆ ಏನು? His character. ಆ ಕಾಲದಲ್ಲಿ ಯೂದ ಎನ್ನುವ ಹೆಸರು ಬಹು ಗೌರವ ಮತ್ತು ಜನಪ್ರಿಯವುಳ್ಳಂಥ ಹೆಸರು. ಯಾಕೆಂತೇಳಿದ್ರೆ ಯಹೂದ್ಯರ ಬಹಳ ದೊಡ್ಡ ದೇಶಪ್ರೇಮ ನಾಯಕನ ಹೆಸರು ಜೂಡಸ್ ಮಕಬಿಶ್. ಕಾಥೋಲಿಕ ಬೈಬಲ್ನಲ್ಲಿ ಇದರ ಚರಿತ್ರೆಯನ್ನು ನಾವು ಕಾಣ್ತೇವೆ, ಮಕಾಬಿಯರ ಗ್ರಂಥದಲ್ಲಿ ನಾವು ಕಾಣ್ತೇವೆ. ಸೈನ್ಯದಲ್ಲಿ ಬಹಳ ವಿಶೇಷವಾಗಿ ಸೈನ್ಯದಲ್ಲಿ ಆತನಿಗಿದ್ದಂಥ ಒಂದು ತಲಾಂತು ಮತ್ತು ಯುದ್ಧದ ಸಮಯದಲ್ಲಿ ಆತನು ಪರಿಣಿತಿ ಹೊಂದಿದಂಥ ಒಂದು ರೀತಿ, ಸೆಲುಸಿದ ಸಾಮ್ರಾಜ್ಯದೊಟ್ಟಿಗೆ ಆತನು ಎದ್ದಂಥ ಒಂದು ದಂಗೆ, ಯುದ್ಧ ಮಾಡುವಂಥ ಒಂದು ತಲಾಂತು ಅಥವಾ ಟ್ಯಾಲೆಂಟ್ ಈ ಯೂದನಲ್ಲಿ ಇತ್ತು. ಆದ್ರಿಂದ ಆ ತಲಾಂತಿಗೆ ಆತನು ಕೊಂಡಾಡಲ್ಪಟ್ಟಿದ್ದ. ಆದ್ದರಿಂದ ಅವನ ಹೆಸರನ್ನ ಯೂದನಿಗೆ ಇಡಲಾಗಿತ್ತು. 4 ಸುವಾರ್ತೆಗಳಲ್ಲಿಯೂ ಕೂಡ ಆತನಿಗೆ ಹಣದ ವ್ಯಾಮೋಹ ಇತ್ತು ಎಂಬುದಾಗಿ ಸುವಾರ್ತಿಕರು ಅದನ್ನು ತಿಳಿಸ್ತಾರೆ. ಒಂದು ಉದಾಹರಣೆ ಈಗಿದೆ. ಯೋಹಾನನ ಸುವಾರ್ತೆ 12ನೇ ಅಧ್ಯಾಯ ವಚನ 3ರಲ್ಲಿ, ಆಗ ಮರಿಯಳು ಬಹು ಬೆಲೆಯುಳ್ಳ ಅಚ್ಚ ಜಟಮಾಂಸಿ ತೈಲವನ್ನು ಒಂದು ಸೇರಷ್ಟು ತಂದು ಯೇಸುವಿನ ಪಾದಕ್ಕೆ ಹಚ್ಚಿದಳು, ತನ್ನ ತಲೆಗೂದಲಿನಿಂದ ಆತನ ಪಾದವನ್ನು ಒರೆಸಿದಳು ಎಂಬುದಾಗಿ. ಆ ಸಂದರ್ಭದಲ್ಲಿ ಯೂದನು ಯಾಕೆ ಈ ತೈಲವನ್ನು 300 ಹಣಕ್ಕೆ ಮಾರಿ ನೀನು ಬಡವರಿಗೆ ಕೊಡಲಿಲ್ಲ ಎಂಬುದಾಗಿ ಆಕೆಗೆ ಪ್ರಶ್ನೆಯನ್ನ ಕೇಳುತ್ತಾನೆ. ಯೇಸುವಿನ ಬಾಳು ಬೋಧನೆ ಸೇವೆಯಲ್ಲಿ ಕ್ರಿಸ್ತನೊಟ್ಟಿಗಿದ್ದವನು, ಕ್ರಿಸ್ತನು ಮಾಡಿದಂಥ ಅದ್ಭುತ ಕಾರ್ಯಗಳಲ್ಲಿ ಯೇಸುಸ್ವಾಮಿಯ ಒಟ್ಟಿಗೆ ಇದ್ದಂಥ ಶಿಷ್ಯ, ಸತ್ತವರೊಳಗಿಂದ ಎಬ್ಬಿಸಿದ್ದನ್ನು ಆತನು ನೋಡಿದ್ದ, ಯೇಸು ನೀರಿನ ಮೇಲೆ ನಡೆದಿದ್ದನ್ನ ಆತನು ನೋಡಿದ್ದ, ದೃಷ್ಟಿ ಇಲ್ಲದವರಿಗೆ ದೃಷ್ಟಿಯನ್ನು ನೀಡಿದ್ದನ್ನ ಆತನು ನೋಡಿದ್ದ. ಆತನಿಗೆ ದೇವಕುಮಾರ ಎಂಬುದಾಗಿ ತಿಳಿದಿದ್ದರೂ ಕೂಡ ಆತನನ್ನ ನಂಬದೆ ಆತನು ಹೋಗಿದ್ದ. ರೊಟ್ಟಿಯ ಮುರಿಯುವ ಕಾರ್ಯದಲ್ಲಿ ಕೂಡ ಯೇಸು ಆತನನ್ನ ಆಮಂತ್ರಿಸಿದ್ದ. ಆದರೂ ಸಹ ಲೋಕದ ರಕ್ಷಕನನ್ನ ಗ್ರಹಿಸದಂಥ ಯೂದ, ಎಂಥ ದುರಂತ ಪ್ರಿಯರೇ. ಯೂದನು ಕ್ರಿಸ್ತನನ್ನು ಕರ್ತನೆ, ರಕ್ಷಕನೇ, ಪ್ರಭುವೇ, ವಿಮೋಚಕನೇ, ಒಡೆಯನೇ ಎಂಬುದಾಗಿ ಕರೆದದ್ದಕ್ಕೆ ಬೈಬಲ್ನಲ್ಲಿ ಯಾವುದೇ ಉಲ್ಲೇಖ ಇಲ್ಲ. But other disciples called Messiah, Lord. ಆದರೆ ಇನ್ನಿತರ ಶಿಷ್ಯರು ಯೇಸುವನ್ನ ಮೆಸ್ಸಿಯ, ಕರ್ತನು, ರಕ್ಷಕನು ಎನ್ನುವಂಥ ಅರಿಕೆಯನ್ನು ಮಾಡಿದ್ರು. ಯೇಸುವಿನ ಸೇವೆಗೆ ಕೆಲವರು ಕಾಣಿಕೆಗಳನ್ನು ಕೊಡುತ್ತಿದ್ದರು ಎಂಬುದಾಗಿ ನಮಗೆ ಚರಿತ್ರೆ ತಿಳಿಸ್ತದೆ. ಮತ್ತು ಅದು ಯೂದನ ವಶದಲ್ಲಿ ಇರುತ್ತಿದ್ದರಿಂದ ಅವನಿಗೆ ಅದನ್ನು ಕದಿಯುವ ಶೋಧನೆ ಉಂಟಾಗಿರಬಹುದು ಎಂಬುದಾಗಿ ಅನೇಕ ದೈವಶಾಸ್ತ್ರಿಗಳು ಅಭಿಪ್ರಾಯವನ್ನು ಪಡ್ತಾರೆ. ಲೂಕನ ಸುವಾರ್ತೆ 8ನೇ ಅಧ್ಯಾಯ ವಚನ 3ರಲ್ಲಿ ನಾವು ಕಾಣಬಹುದು. ಏನೇ ಇರಲಿ, ಲೋಕ ರಕ್ಷಕನಿಗೆ ತನ್ನ ಶಿಷ್ಯನಾದ ಯೂದನ ಮೇಲೆ ಯೇಸುಸ್ವಾಮಿ ನಂಬಿಕೆಯನ್ನ ಇಟ್ಟಿದ್ದನು. ಯೋಹಾನನ ಸುವಾರ್ತೆ 6ನೇ ಅಧ್ಯಾಯ ವಚನ 70ರಲ್ಲಿ ನಾವು ಕಾಣ್ತೇವೆ. ಪ್ರೀತಿಯುಳ್ಳಂಥ ವೀಕ್ಷಕರೇ, ಯೇಸುವಿನ ಸೇವೆ, ಬೋಧನೆ ಮತ್ತು ಆತನ ಪ್ರೀತಿ ಲೋಕದ ಮೇಲೆ ಇಟ್ಟಿದ್ದ ಕಾಳಜಿಯನ್ನ ಯೂದನು ತಿಳಿಯಲಿಲ್ಲ. ಯೂದನು ತನ್ನನ್ನು ಕೂಡ ರಕ್ಷಿಸುತ್ತಾನೆ ಎನ್ನುವ ಅಂಶವನ್ನ ಆತನು ಗ್ರಹಿಸುವುದರಲ್ಲಿ ಸೋತು ಹೋದ.
ಮತ್ತು ಎರಡನೇದಾಗಿ, ಸ್ವಲಾಭಕ್ಕಾಗಿ ಮೌಲ್ಯಗಳನ್ನು ಬಲಿ ಕೊಟ್ಟ ಯೂದ. ಸ್ವಲಾಭಕ್ಕಾಗಿ ಮೌಲ್ಯಗಳನ್ನು ಬಲಿ ಕೊಟ್ಟ ಯೂದ. For his selfish greediness he sacrifice moral values. ಒಂದು ಗಾದೆ ಮಾತು ಈಗಿದೆ, ಹಣವನ್ನು ಕಂಡ್ರೆ ಎಣ ಕೂಡ ಬಾಯಿ ಬಿಡ್ತದೆ ಎಂಬುದಾಗಿ. ಹಣ ತಪ್ಪಲ್ಲ, ಬದಲಾಗಿ ಅತಿ ಆಸೆ ಅದು ಗತಿಕೇಡಿಗೆ ನಡೆಸ್ತದೆ. ಬೈಬಲ್ ಹೀಗೆ ಹೇಳ್ತದೆ, money is the root of all evil. ನಾವು ನಮ್ಮ ಪ್ರಸ್ತುತ ಸಂದರ್ಭಗಳಲ್ಲಿ ಹಣಕ್ಕಾಗಿ ಯಾವ ರೀತಿಯಾದ ಘಟನೆಗಳು ನಮ್ಮ ಸುತ್ತಮುತ್ತಲಿನ ಜಗತ್ತಿನಲ್ಲಿ ನಡೀತಾ ಇದೆ. ಅಣ್ಣ ತಮ್ಮಂದಿರಿಗೆ ದ್ವೇಷ, ಅಕ್ಕ ತಂಗಿಯರಿಗೆ ದ್ವೇಷ, ಅಕ್ಕಪಕ್ಕ ಸ್ನೇಹಿತರಿಗೆ ದ್ವೇಷ. ಆದ್ದರಿಂದ ಈ ಹಣದಿಂದಾಗಿ ಸಂಬಂಧಗಳು ಇಂದು ಹದಗೆಡ್ತಾ ಇದೆ ಎಂಬುದಾಗಿ ನಾವು ಹೇಳ್ಬೋದು. ಯೂದ ಲೋಕರಕ್ಷಕನನ್ನು ಅರ್ಥ ಮಾಡಿಕೊಳ್ಳದೆ ಈ ಹಣಕ್ಕೋಸ್ಕರ ಶತ್ರುಗಳಿಗೆ ಮಾರಿದ್ದು ಅತ್ಯಂತ ಹೀನಾಯವಾದಂಥ ಕೃತ್ಯ ಎಂಬುದಾಗಿ ನಾವು ಹೇಳ್ಬೋದು. ಯೂದನು ಹೆಸರೇ ಹೇಳುವಂತೆ ಯೂದ ಯೂದಾಯದವನು. ಆತನ ಸಂಸ್ಕೃತಿ, ಆತನ ಆಚಾರ, ಆತನ ವಿಚಾರ, ಉಡುಗೆ ತೊಡುಗೆ ಇವೆಲ್ಲವೂ ಕೂಡ ಉಳಿದ ಶಿಷ್ಯರಿಗಿಂತ ಅದು ವಿಭಿನ್ನವಾಗಿತ್ತು. ಕ್ರಿಸ್ತನನ್ನ ಚಿಕ್ಕ ಬೆಲೆಗೆ ಮಾರಿದ್ದು ಸಹ ಇಲ್ಲಿ ಕುತೂಹಲ. ಆ ಕಾಲದಲ್ಲಿ 30 ಬೆಳ್ಳಿ ನಾಣ್ಯಗಳೆಂದರೆ ಕೇವಲ ಒಬ್ಬ ಸಾಮಾನ್ಯ ಕೆಲಸಗಾರನ ಬೆಲೆಯಾಗಿತ್ತು. ಅದೊಂದು ದೊಡ್ಡ ಮೊತ್ತದ ಹಣವಾಗಿರಲಿಲ್ಲ ಪ್ರಿಯ ವೀಕ್ಷಕರೇ. ಲೋಕರಕ್ಷಕನಾದ ಕ್ರಿಸ್ತನನ್ನು ಕೇವಲ 30 ರೂಪಾಯಿಗೆ ಆತನು ಮಾರಿದ. Coins has two faces. ಯೂದನ ಒಂದು ಮುಖ, ಇನ್ನೊಂದು ಮುಖ ಈವಿಲ್ ಥಿಂಗ್ಸ್. ಇದನ್ನು ನಾವು ಕಾಣಬಹುದು. ಶಾಸ್ತ್ರಿಗಳೊಟ್ಟಿಗೆ ಪರಿಸಾಯರೊಟ್ಟಿಗೆ ಆತನು ಒಪ್ಪಂದವನ್ನು ಮಾಡಿಕೊಂಡ, ಆತನು ಒಂದು ಡೀಲಿಂಗನ್ನು ಮಾಡಿಕೊಂಡ. ಯೂದನಿಗೆ ಕ್ರಿಸ್ತನನ್ನು ಮಾರಿಬಿಡುವುದು ಸುಲಭವಾಗಿದ್ದಿರಬಹುದು, ಆದರೆ ಕ್ರಿಸ್ತನನ್ನು ಸಂಪಾದಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಯೂದನು ಕ್ರಿಸ್ತನೊಳಗೆ ಇದ್ದೂ ಸಹ ಆತನು ಇಲ್ಲದವನಂತಾದ. ಒಂದು ಬೇಸರವಾದ ಸಂಗತಿ ಏನಂತ ಹೇಳಿದ್ರೆ, ಕ್ರಿಸ್ತನ ಶಿಲುಬೆಯ ಹಾದಿಯನ್ನ ಯೂದನು ಅರಿತಿದ್ದರೂ ತನ್ನ ಸ್ವಲಾಭಕ್ಕಾಗಿ ತಾನು ಮಾತ್ರ ಬೇರೆ ದಾರಿಯನ್ನ ಹಿಡಿದ ಎಂಬುದಾಗಿ ಸುವಾರ್ತಿಕರು ನಮಗೆ ಸ್ಪಷ್ಟವಾಗಿ ತಿಳಿಸ್ತಾರೆ. ಯಾವುದೇ ಗಲಾಟೆ ಗದ್ದಲ ಮಾಡದೆ ಒಂದು ಮುದ್ದಿನ ಮೂಲಕವಾಗಿ ಯೇಸುವನ್ನ ಆತನು ಹಿಡುಕೊಟ್ಟ. ಯೂದ ಮನಸ್ಸು ಮಾಡಿದ್ರೆ ತನ್ನ ತಪ್ಪಿಗೆ ಕ್ರಿಸ್ತನಲ್ಲಿ ಕ್ಷಮೆ ಕೇಳಿ ದೇವರಿಗೆ ಸಮರ್ಪಿಸಿಕೊಂಡಿದ್ದರೆ ಮತ್ತು ಪರಲೋಕದ ಗೌರವವನ್ನು ಆತನು ಸಂಪಾದಿಸಬಹುದಾಗಿತ್ತು. ಮತ್ತು ಇವನೇ ಹೋಗಿ ಅಲ್ಲಿ ಕೇಳುವ ಮಾತು ಏನಂತೇಳಿದರೆ, ನಾನು ಅವನನ್ನು ನಿಮಗೆ ಹಿಡುಕೊಟ್ರೆ ನನಗೆ ಏನು ಕೊಡುತ್ತೀರಿ ಎನ್ನುವಂಥ ಒಪ್ಪಂದವನ್ನು ಇಲ್ಲಿ ಅಧಿಕಾರಿಗಳೊಟ್ಟಿಗೆ, ಶಾಸ್ತ್ರಿ ಪರಿಸಾಯರುಗಳೊಟ್ಟಿಗೆ ಆತನು ಮಾಡಿಕೊಳ್ಳುತ್ತಾನೆ. ಒಂದು ಒಪ್ಪಂದವನ್ನು, ಡೀಲಿಂಗನ್ನು ಆತನು ಇಲ್ಲಿ ಮಾಡ್ತಾನೆ. ಹಾಗಾದರೆ ಡೀಲಿಂಗ್ ಮಾಡಿಕೊಳ್ಳುವಂಥದ್ದು ತಪ್ಪ? ಒಪ್ಪಂದವನ್ನು ಮಾಡಿಕೊಳ್ಳುವಂಥದ್ದು ತಪ್ಪ? ಒಪ್ಪಂದ ಮಾಡುವಂಥದ್ದು ತಪ್ಪಲ್ಲ. ಬದಲಾಗಿ ನಾವು ಯಾವ ರೀತಿಯಾದಂಥ ಒಪ್ಪಂದವನ್ನು ಮಾಡಿಕೊಳ್ತೇವೆ ಅದನ್ನು ನಾವು ಗ್ರಹಿಸುವಂಥದ್ದು, ಅದು ನ್ಯಾಯಪರವೋ, ಅದು ಸರಿಯಾಗಿದೆಯೋ, ಅದು ನಮ್ಮನ್ನು ಸತ್ಯಕ್ಕೆ ನಡೆಸ್ತದೆಯೋ, ಅದನ್ನು ನಾವು ಆಲೋಚನೆ ಮಾಡುವಂಥದ್ದು ಬಹಳ ಪ್ರಾಮುಖ್ಯವಾದಂಥ ಒಂದು ಸಂಗತಿ. ನಮಗೆ ಈ ದಿವಸಕ್ಕೆ ಕೊಡಲ್ಪಟ್ಟಂಥ ಪ್ರಸ್ತಾಪ ಯೇಸುವನ್ನು ಹಿಡುಕೊಡುವಲ್ಲಿ ಯೂದನು ಮಾಡಿಕೊಂಡಂಥ ಒಪ್ಪಂದ ಎಂಬುದಾಗಿ. ಯೇಸುವನ್ನು ಹಿಡುಕೊಡುವಲ್ಲಿ ಯೂದನು ಮಾಡಿದಂಥ ಒಪ್ಪಂದ ಎಂಬುದಾಗಿ. ಪ್ರೀತಿಯುಳ್ಳಂಥ ವೀಕ್ಷಕರೇ, ಹಣಕ್ಕಾಗಿ ಆತನು ಯೇಸುವನ್ನ ಮಾರುವಂಥದ್ದನ್ನು ನಾವು ಕಾಣ್ತೇವೆ. ಯೇಸುಸ್ವಾಮಿಯ ಮೌಲ್ಯಗಳನ್ನು ಮರೆತು, ಯೇಸುಸ್ವಾಮಿಯ ಪ್ರೀತಿಯನ್ನು ಮರೆತು, ಯೇಸುವಿನ ನೈತಿಕ ಬೋಧನೆಗಳನ್ನು ಮರೆತು ಯೇಸುಸ್ವಾಮಿಯನ್ನ ಆತನು ಕೇವಲ 30 ನಾಣ್ಯಗಳಿಗಾಗಿ ಆತನು ಮಾರುತ್ತಾನೆ. ವಿಶಿಷ್ಟ ಏನಂತ ಹೇಳಿದರೆ, ಎಲ್ಲ ಶಿಷ್ಯರು ಈ ಯೇಸುಸ್ವಾಮಿಯ ಘಟನಾವಳಿಗಳಲ್ಲಿ ಬರುವಂಥ ಪ್ರತಿಯೊಬ್ಬರು ಕೂಡ ಸಂತ ಪದವಿಯನ್ನು ಪಡೆದುಕೊಳ್ತಾರೆ. ಆದರೆ ಯೂದ 30 ಹಣಕ್ಕಾಗಿ ಅಥವಾ ನಾಣ್ಯಗಳಿಗಾಗಿ ಸಂತ ಪದವಿಯನ್ನು ಆತನು ಕಳೆದುಕೊಳ್ತಾನೆ. ಹತ್ಯೆ ಮತ್ತು ಆತ್ಮಹತ್ಯೆಯನ್ನು ಕ್ರಿಸ್ತನು ಬಲವಾಗಿ ವಿರೋಧಿಸಿದ. ಆದರೆ ಅದನ್ನೇ ತನ್ನ ಸ್ವಲಾಭಕ್ಕಾಗಿ ಯೂದನು ಆರಿಸಿಕೊಂಡ. ಕ್ರಿಸ್ತನ 12 ಮಂದಿ ಶಿಷ್ಯರಲ್ಲಿ ಯೂದನಿಗೆ ಹೆಚ್ಚಿನ ಲೌಕಿಕ ಜ್ಞಾನವಿತ್ತು ಎಂಬುದಾಗಿ ಚರಿತ್ರೆ ನಮಗೆ ತಿಳಿಸ್ತದೆ. ಈ ಜ್ಞಾನದಿಂದಲೇ ತನ್ನ ವ್ಯಕ್ತಿತ್ವವನ್ನು ಕಾಪಾಡಿಕೊಂಡು ಬಂದಿದ್ದ. ಆದರೆ ಸ್ವಲಾಭಕ್ಕಾಗಿ ಯೂದ ಮೌಲ್ಯಗಳನ್ನು ಕಳೆದುಕೊಳ್ತಾನೆ ಪ್ರಿಯ ವೀಕ್ಷಕರೇ. ಮತ್ತು ಮೂರನೇದಾಗಿ, ಹಿಡುಕೊಡುವವನ ಮೇಲೆ ನಂಬಿಕೆ ಮತ್ತು ಪ್ರೀತಿಯನ್ನಿಟ್ಟಂಥ ಯೇಸು. ಹಿಡುಕೊಡುವವನ ಮೇಲೆ ನಂಬಿಕೆ ಮತ್ತು ಪ್ರೀತಿಯನ್ನು ಇಟ್ಟಂಥ ಯೇಸು. ಯೇಸು ಎಲ್ಲ ಶಿಷ್ಯರನ್ನು ಪ್ರೀತಿಸಿದ ಹಾಗೆ ತನ್ನ ಶಿಷ್ಯನಾದ ಯೂದನನ್ನು ಸಹ ಪ್ರೀತಿಸಿದ.
ಕ್ರಿಸ್ತನಿಗಾಗಿ ಯೂದನು ಮನೆ, ತನ್ನ ಆಸ್ತಿ ಪಾಸ್ತಿ, ತಂದೆ ತಾಯಿಗಳನ್ನು, ತನ್ನ ವೃತ್ತಿಗಳನ್ನೆಲ್ಲ ತೊರೆದು ಯೇಸುಸ್ವಾಮಿಯನ್ನ ಹಿಂಬಾಲಿಸಿದಂಥ ಒಂದು ವ್ಯಕ್ತಿ. ಕ್ರಿಸ್ತನನ್ನು ಉಳಿದ ಶಿಷ್ಯರನ್ನು ಸೇವೆಗೆ ಕರೆದ ರೀತಿಯಲ್ಲಿ ಈತನನ್ನು ಕೂಡ ಕ್ರಿಸ್ತನು ಕರೆದಿದ್ದ. ಯೇಸುವಿನ ಪ್ರೀತಿ ಯಾವ ಮಟ್ಟಿಗಿತ್ತಂತ ಅಂತ ಹೇಳಿದ್ರೆ, ಪ್ರಪಂಚದಲ್ಲಿ ಯಾರೂ ಮಾಡದ ಕಾರ್ಯವನ್ನ ಕ್ರಿಸ್ತನು ಇಲ್ಲಿ ಮಾಡ್ತಾನೆ. ತನ್ನ ಶಿಷ್ಯರ ಮುಂದೆ ಮೊಣಕಾಲೂರಿ ಗುರುವೇ ಕಾಲನ್ನ ತೊಳೆಯುವಂಥ ಒಂದು ಪ್ರೀತಿ. ವಿಶೇಷ ಏನಂತ ಹೇಳಿದ್ರೆ, ಯೂದ ಗುರುವೇ ನಮಸ್ಕಾರ ಎಂದು ಹೇಳಿ ಆತನಿಗೆ ಮುದ್ದಿಡ್ತಾನೆ. Greetings Rabbi and kissed him. ಆ ಮೂಲಕವಾಗಿ ಗೆಳೆಯನೇ, ಯೇಸುಸ್ವಾಮಿ ಪ್ರತ್ಯುತ್ತರವಾಗಿ ಹೇಳುವಂಥ ಮಾತು, ಗೆಳೆಯನೇ ನೀನು ಬಂದ ಕೆಲಸ ಇದೆಯೋ ಎಂಬುದಾಗಿ ಯೇಸುಸ್ವಾಮಿ ಯೋಹಾನನ ಸುವಾರ್ತೆಯಲ್ಲಿ ಯೂದನಿಗೆ ಕೇಳುವಂಥ ಒಂದು ಪ್ರಶ್ನೆ. ಸ್ನೇಹಿತ ಅಥವಾ ಫ್ರೆಂಡ್ ಎಂಬುದಾಗಿ ಹೇಳುವಾಗ ನಂಬಿಕೆ, ಟ್ರಸ್ಟ್, ಹಾನೆಸ್ಟ್ ಪ್ರಾಮಾಣಿಕತೆ, ಕೇರ್ ಕಾಳಜಿ, ಎಂಪತಿ ಸಹಾನುಭೂತಿ, ಸಪೋರ್ಟಿವ್ ಒತ್ತಾಸೆ ನೀಡುವಂಥ ಒಂದು ಬೆಂಬಲ, ಮತ್ತು ಕಾನ್ಫಿಡೆಂಟ್ ಆತ್ಮವಿಶ್ವಾಸ, ಇಂಟಿಗ್ರಿಟಿ ಸಮಗ್ರತೆ, ಕ್ವಾಲಿಟಿ ಸಮಾನತೆ, ಎಬಿಲಿಟಿ ಸಾಮರ್ಥ್ಯ ಮತ್ತು ಡಿಪೆಂಡೆಬಿಲಿಟಿ ಅವಲಂಬನೆ ಮತ್ತು ಲಾಯಲ್ಟಿ ನಿಷ್ಠೆ, ಇಂಥ ಅಂಶಗಳು ಸ್ನೇಹಿತನಲ್ಲಿ ಕಂಡುಬರ್ತದೆ. ಅದು ಕ್ರಿಸ್ತನಲ್ಲಿ ಕಂಡುಬರ್ತದೆ ವೀಕ್ಷಕರೇ. ಆದರೆ ಯೂದನಲ್ಲಿ ಇವ ಯಾವ ಅಂಶಗಳು ಕೂಡ ಯೂದನಲ್ಲಿ ಕಂಡುಬರುವುದಿಲ್ಲ. ಅನೇಕರು ಅಭಿಪ್ರಾಯ ಪಡುವಂತೆ ಯೇಸುವಿನ ಮಹತ್ ಕಾರ್ಯ ಅಥವಾ ಸೂಚಕ ಕಾರ್ಯಗಳನ್ನು, ಅದ್ಭುತಗಳನ್ನು ನೋಡಿದಂಥ ಇಂಥ ವ್ಯಕ್ತಿ ಯೇಸುವನ್ನು ಹಿಡುಕೊಟ್ಟರೆ ಎಲ್ಲೋ ಒಂದು ಕಡೆ ಯೇಸು ತನ್ನನ್ನು ತಾನು ಅದ್ಭುತ ಕಾರ್ಯಗಳ ಮೂಲಕವಾಗಿ ತನ್ನನ್ನು ತಾನು ಬಿಡಿಸಿಕೊಳ್ಳಬಹುದು ಎನ್ನುವಂಥ ಆಲೋಚನೆ ಯೂದನಲ್ಲಿ ಇದ್ದಿರ್ಬೋದು. ಆದರೆ ಫೋರ್ಟೋಲ್ಡ್ ಬೈ ಸೇವಿಯರ್, ಯೋಹಾನನ ಸುವಾರ್ತೆ 13ನೇ ಅಧ್ಯಾಯ ವಚನ 21ರಲ್ಲಿ ಯೇಸುವಿನ ಮಾತನ್ನು ತಪ್ಪಾಗಿ ಕೂಡ ಯೂದ ಗ್ರಹಿಸಿದ್ದಿರ್ಬೋದು. ನಿಮ್ಮಲ್ಲಿ ಒಬ್ಬನು ನನ್ನನ್ನು ಹಿಡಿದುಕೊಡುವನು ಎಂದು ಯೇಸುಸ್ವಾಮಿ ಮೊದಲೇ ತನ್ನ ಶಿಷ್ಯರಿಗೆ ಎಚ್ಚರಿಸುವಂಥದ್ದನ್ನು ನಾವು ಕಾಣ್ತೇವೆ. ಯೇಸುವಿಗೆ ಮುಂಬರುವಂಥ ಭವಿಷ್ಯತ್ತಿನ ಸಂಗತಿಗಳು ಗೊತ್ತಿದ್ರೂ ಸಹ, he know future things, but he invited disciples. ಅಂದರೆ ಆತನು ಕಡೆಯ ಭೋಜನಕ್ಕೆ ಯೂದನನ್ನು ಕೂಡ ಆಮಂತ್ರಿಸಿದ. He invited Judas. ಆತನಿಗೆ ಆಮಂತ್ರಣವನ್ನು ನೀಡಿದ, ಆತನನ್ನು ದ್ವೇಷಿಸಲಿಲ್ಲ. ಬದಲಾಗಿ ಯೂದ ಹಿಡುಕೊಡುತ್ತಾನೆ ಎನ್ನುವಂಥ ಗ್ರಹಿಕೆ ಯೇಸುಸ್ವಾಮಿಗೆ ಇದ್ದರೂ ಕೂಡ ಆತನು ಯೂದನನ್ನು ಅಲ್ಲಗಳೆಯಲಿಲ್ಲ. ಬದಲಾಗಿ ಉಳಿದ ಶಿಷ್ಯರಂತೆ ಯೂದನಿಗೆ ಕೂಡ ಆಮಂತ್ರಣವನ್ನು ಕೊಟ್ಟ, ಯೂದನಿಗೆ ಕೂಡ ಪ್ರೀತಿಯನ್ನ ಆತನು ಮಾಡಿದ. ಪ್ರೀತಿಯುಳ್ಳಂಥ ವೀಕ್ಷಕರೇ, ಕ್ರಿಸ್ತನು ಲೋಕರಕ್ಷಕನಾಗಿದ್ದರೂ ಕೂಡ ಆತನ ಬಳಿಯಲ್ಲಿಯೇ ಶಿಷ್ಯನಾಗಿದ್ದ ಯೂದನಲ್ಲಿ ನಂಬಿಕೆ, ನಿರೀಕ್ಷೆ, ಪ್ರೀತಿ, ವಿಶ್ವಾಸ ಎಂಬ ಪದಗಳಿಗೆ ಅವಕಾಶವಿರಲಿಲ್ಲ. ಯೂದ ಕೇವಲ ತನ್ನಲ್ಲಿ ತಾನು ಪಶ್ಚಾತ್ತಾಪ ಪಟ್ಟನೇ ಹೊರತು ಕ್ರಿಸ್ತನ ಮುಂದೆ ಆತನು ಪಶ್ಚಾತ್ತಾಪವನ್ನು ಪಡಲಿಲ್ಲ. ಒಂದು ವೇಳೆ ತಾನು ಮಾಡಿದಂಥ ತಪ್ಪಿಗೆ ಆತನು ಕ್ರಿಸ್ತನ ಮುಂದೆ ತನ್ನ ಅರಿಕೆಯನ್ನು ಮಾಡಿದ್ರೆ, ಕ್ರಿಸ್ತನ ಮುಂದೆ ಆತನು ಪಶ್ಚಾತ್ತಾಪವನ್ನು ಪಟ್ಟಿದ್ರೆ, ಆ ಅಧಿಕಾರಿಗಳ ಬಳಿಯಲ್ಲಿ, ಶಾಸ್ತ್ರಿಗಳ ಬಳಿಯಲ್ಲಿ, ಫರಿಸಾಯರ ಬಳಿಯಲ್ಲಿ ಹೋಗಿ ಆತನು ಕ್ಷಮಾಪಣೆಯನ್ನು ಕೇಳುವ ಬದಲು ಕ್ರಿಸ್ತನ ಬಳಿಯಲ್ಲಿ ಆತನು ಹೋಗಿ ಕ್ಷಮಾಪಣೆಯನ್ನು ಕೇಳಿದ್ರೆ, ಒಂದು ವೇಳೆ ಇಂದು ಯೂದ ಸಂತನ ಪದವಿಯನ್ನ ಆತನು ಪಡಿಬೋದಾಗಿತ್ತು. ದೇವರ ಪರದೈಸಿಯಲ್ಲಿ ಆತನು ಸ್ಥಳವನ್ನ ಪಡಿಬೋದಾಗಿತ್ತು. ದೇವರ ರಾಜ್ಯಕ್ಕೆ ಆತನು ಸೇರಬಹುದಾಗಿತ್ತು. ಯೂದನು ಕೊನೆಯಲ್ಲಿ ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡುತ್ತಾನೆ. ಆದರೆ ಸರಿಯಾದ ವ್ಯಕ್ತಿಯ ಬಳಿಯಲ್ಲಿ ಆತನು ಪಶ್ಚಾತ್ತಾಪ ಪಡುವುದಿಲ್ಲ. ಸರಿಯಾದ ವ್ಯಕ್ತಿಯ ಮುಂದೆ ಆತನು ಪಶ್ಚಾತ್ತಾಪ ಪಡಲಿಲ್ಲ. ಚರಿತ್ರೆಯಲ್ಲಿ ಪೇತ್ರನಂತೆ ಅವನೂ ಕೂಡ ಒಬ್ಬ ಒಳ್ಳೆಯ ಶಿಷ್ಯನಾಗಿ ಕಾಣಿಸಿಕೊಳ್ಳುತ್ತಿದ್ದ. ಪ್ರೀತಿಯುಳ್ಳಂಥ ವೀಕ್ಷಕರೇ, ಒಪ್ಪಂದ ಅಥವಾ ಡೀಲಿಂಗ್, ಈ ಒಪ್ಪಂದಕ್ಕೆ ಒಂದು ಎಂಡ್ ಇರ್ತದೆ, ಒಂದು ಟೈಮ್ ಇರ್ತದೆ. ಆ ಟೈಮ್ ಏನಂತೇಳಿದರೆ ನಮ್ಮ ಮತ್ತು ನಿಮ್ಮ ಜೀವನದಲ್ಲಿ ಇರುವಂಥ ಒಂದು ಬದಲಾವಣೆಯ ಒಂದು ಜೀವಿತ. ದೇವರು ನಮ್ಮಲ್ಲಿ ಬಯಸುವಂಥದ್ದು ಟ್ರಾನ್ಸ್ಫಾರ್ಮೇಷನ್ ಲೈಫ್. ಆದ್ದರಿಂದ ಯೇಸುವಿಗೆ ಯೂದನು ಮೋಸ ಮಾಡುತ್ತಾನೆ ಎಂಬುದಾಗಿ ಗೊತ್ತಿತ್ತು. ಈಗ ನಮಗೆ ಯಾರಾದರೂ ಕೂಡ ಮೋಸ ಮಾಡ್ತಾರೆ ಎಂಬುದಾಗಿ ಗೊತ್ತಾದರೆ ನಾವು ಅವರೊಟ್ಟಿಗೆ ಇರ್ತೇವಾ? ಖಂಡಿತ ಕೂಡ ಅವರೊಟ್ಟಿಗೆ ನಾವು ಮಾತಾಡುವುದಕ್ಕೆ ಕೂಡ ಇಷ್ಟಪಡುವುದಿಲ್ಲ. ಆದರೆ ಯೇಸುಸ್ವಾಮಿ ಆತನನ್ನು ಪ್ರೀತಿಸಿದ, ಆತನಿಗೆ ಆಮಂತ್ರಣವನ್ನು ಕೊಟ್ಟ, ಅನೇಕ ಬಾರಿ ಆತನನ್ನು ಎಚ್ಚರಿಸಿದ. ಆದರೆ ಯೂದ ಎಚ್ಚೆತ್ತುಕೊಳ್ಳಲಿಲ್ಲ. ಯೂದನ ಮನಸ್ಥಿತಿಗೆ ನಾವು ಬರೋದು ಬೇಡ. ಒಂದು ವೇಳೆ ಯೂದನಂತೆ ನಾವು ದುರ್ಬಲವಾಗಿದ್ದರೆ ದೇವರ ಬಲವನ್ನು ಈ ಶ್ರಮ ಮರಣದ ದಿವಸಗಳಲ್ಲಿ ನಾವು ಬೇಡಿಕೊಳ್ಳೋಣ ಮತ್ತು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಯೂದನಂತೆ ನಮ್ಮ ಜೀವನ ಇದೆಯೋ? ನಾವು ಯೂದನಂತೆ ನಾವಿದ್ದೇವೋ? ಲೋಕ ರಕ್ಷಕನನ್ನು ಗ್ರಹಿಸುವುದರಲ್ಲಿ ನಾವು ಸೋತು ಹೋಗಿದ್ದೇವೋ? ಈ ಶ್ರಮ ಮರಣದ ದಿವಸಗಳಲ್ಲಿ ನಾವು ಕ್ರೂಜೆಯನ್ನು ದೃಷ್ಟಿಸಿದ್ದೇವೋ? ನಮ್ಮನ್ನು ನಾವು ಅವಲೋಕನ ಮಾಡಿಕೊಳ್ಳೋಣ. ಹೀಗಾಗುವಂತೆ ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೆನ್. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳಂಥ ನಮ್ಮ ತಂದೆಯಾದ ದೇವರೇ, ನಿನ್ನ ಜೀವವುಳ್ಳ ವಾಕ್ಯವನ್ನು ನಾವು ಧ್ಯಾನ ಮಾಡಿದ್ದೇವೆ ಸ್ವಾಮಿ. ಯೂದನ ಒಪ್ಪಂದದ ಕುರಿತಾಗಿ ನಾವು ಧ್ಯಾನ ಮಾಡಿದೆವು. ದೇವರೇ, ಈ ಶ್ರಮಮರಣದ ದಿವಸಗಳಲ್ಲಿ ಈ ನಿನ್ನ ವಾಕ್ಯ ಧ್ಯಾನಗಳ ಮೂಲಕವಾಗಿ ನಿನ್ನ ಪ್ರೀತಿಯನ್ನು, ನಿನ್ನ ಶಾಂತಿಯನ್ನು ನಮ್ಮ ಮನಸ್ಸುಗಳಲ್ಲಿ, ನಮ್ಮ ಮನ ಮತ್ತು ಮನೆಗಳಲ್ಲಿ ಸ್ವಾಮಿ ನೀನು ನೀಡು ಎಂಬುದಾಗಿ ನಾವು ದೀನತೆಯಿಂದ ನಾವು ಪ್ರಾರ್ಥಿಸ್ತೇವೆ. ಈ ವಾಕ್ಯದ ಮೂಲಕವಾಗಿ ನಮ್ಮ ಜೀವನದಲ್ಲಿ ಬದಲಾವಣೆ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ, ಆಮೆನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.